ರಾಜ್ಯ ಬಿಜೆಪಿಯಲ್ಲಿ ಒಕ್ಕಲಿಗ ನಾಯಕತ್ವಕ್ಕಾಗಿ ಪೈಪೋಟಿ ಏನಾದರೂ ನಡೀತಾ ಇದೆಯಾ? ತಮ್ಮ ಸ್ಥಾನವನ್ನ ಭದ್ರ ಮಾಡ್ಕೊಳ್ತಾ ಇದ್ದಾರಾ ಒಕ್ಕಲಿಗ ಲೀಡರ್ಸ್? ಸದಾನಂದ ಗೌಡರ ಮನೆಗೆ ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಭೇಟಿ ಕೊಟ್ಟಿದ್ದಾರೆ. ನಿನ್ನೆ ಡಿವಿಎಸ್ ಭೇಟಿಯಾಗಿ ಅಶೋಕ್ ಮತ್ತು ಅಶ್ವಥ್ ನಾರಾಯಣ್ ಚರ್ಚೆ ನಡೆಸಿದ್ದಾರೆ. ಲೋಕಸಭಾ ಚುನಾವಣೆಗೆ ಬೆಂಗಳೂರು ಉತ್ತರದಿಂದ ಸ್ಪರ್ಧೆಗೆ ಮನವಿ. ಈಗಾಗಲೇ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ ಅಂತ ಸದಾನಂದ ಗೌಡರು ರಾಜಕೀಯಕ್ಕೆ, ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿ ಘೋಷಿಸಿದ್ದಾರೆ. ಆದರೆ ಚುನಾವಣೆಗೆ ಸ್ಪರ್ಧಿಸಿ ಅಂತ ಒತ್ತಡ ಹಾಕೋದಕ್ಕೆ ಆರ್ ಅಶೋಕ್ ಮತ್ತು ಅಶ್ವಥ್ ನಾರಾಯಣ್ ತೆರಳಿದ್ರು. ಡಿವಿಎಸ್ ನಿವೃತ್ತಿ ಘೋಷಿಸಿದಾಗ ಸುಮ್ಮನಿದ್ರು ಅಶೋಕ್, ಆದ್ರೆ ಈಗ ಆಕ್ಟಿವ್ ಆಗಿದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸ್ಪರ್ಧಿಸಿ ಅಂತ ಡಿವಿಎಸ್ಗೆ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಡಿವಿಎಸ್ ಸ್ಪರ್ಧೆಗೆ, ಸದಾನಂದ ಗೌಡರ ಸ್ಪರ್ಧೆಗೆ ಅಶೋಕ್ ಮತ್ತು ಅಶ್ವಥ್ ನಾರಾಯಣ್ ಮನವಿ ಮಾಡ್ತಿರೋದು ಯಾಕೆ? ಸದಾನಂದ ಗೌಡರ ಮನವೊಲಿಕೆಯ ಯತ್ನದ ಹಿಂದೆ ಒಕ್ಕಲಿಗ ಪಾಲಿಟಿಕ್ಸ್ ಇದೆಯಾ? ಡಿವಿಎಸ್ ನಿವೃತ್ತಿ ಬಳಿಕ ಬೆಂಗಳೂರು ಉತ್ತರ ಕ್ಷೇತ್ರದ ಅಭ್ಯರ್ಥಿಯ ಚರ್ಚೆಯಾಗ್ತಾ ಇದೆ. ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಶೋಭಾ ಕರಂದ್ಲಾಜೆ, ಸಿಟಿ ರವಿ ಹೆಸರುಗಳ ಪ್ರಸ್ತಾಪ ಆಗಿದೆ. ಸಿಟಿ ರವಿ ಮತ್ತು ಶೋಭಾ ಕರಂದ್ಲಾಜೆ ಇಬ್ಬರೂ ಕೂಡ ಪ್ರಭಾವಿ ಒಕ್ಕಲಿಗ ನಾಯಕರು. ಹಾಗಾಗಿ ಬೆಂಗಳೂರಿನ ಬಿಜೆಪಿಯ ಒಕ್ಕಲಿಗ ನಾಯಕರಿಗೆ ತಮ್ಮ ಅಸ್ತಿತ್ವದ ಪ್ರಶ್ನೆ ಕಾಡ್ತಾ ಇದೆಯಾ? ಪ್ರಭಾವಿ ಒಕ್ಕಲಿಗ ನಾಯಕರು ಬೆಂಗಳೂರಿಗೆ ಬಂದ್ಬಿಟ್ರು, ಗೆದ್ರು ಅಂತಂದ್ರೆ ಶೋಭಾ ಕರಂದ್ಲಾಜೆ ಅಥವಾ ಸಿಟಿ ರವಿ ಬೆಂಗಳೂರು ರಾಜಕೀಯಕ್ಕೆ ಬಂದ್ರೆ ತಮಗ್ ಕಷ್ಟ ಎನ್ನುವಂತಹ ಲೆಕ್ಕಾಚಾರಕ್ಕಾಗಿ ಈಗ ಅವರಿಬ್ಬರಿಗೂ ಬ್ರೇಕ್ ಹಾಕೋದಕ್ಕೆ ಆರ್ ಅಶೋಕ್, ಅಶ್ವಥ್ ನಾರಾಯಣ್ ರಣತಂತ್ರ ಹೂಡ್ತಾ ಇದ್ದಾರಾ? ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್, ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ನಿಜಕ್ಕೂ ಬಹಳ ಕುತೂಹಲ ಮೂಡಿಸ್ತಾ ಇದೆ ಈ ಬೆಳವಣಿಗೆ. ಆರ್ ಅಶೋಕ್ ಮತ್ತು ಅಶ್ವಥ್ ನಾರಾಯಣ್ ಸದಾನಂದ ಗೌಡರ ಮನೆಗೆ ಹೋಗಿ ಚರ್ಚೆ ಮಾಡಿರೋದು. ಅವರು ರಾಜಕೀಯ, ಚುನಾವಣಾ ರಾಜಕೀಯದ ನಿವೃತ್ತಿ ಘೋಷಿಸಿದಾಗ ಏನು ಮಾತು ಕೇಳಿ ಬಂದಿರಲಿಲ್ಲ. ಈಗ ಏಕಾಏಕಿ ಅವರ ಮನೆಗೆ ಭೇಟಿ ಕೊಟ್ಟು ನೀವೇ ಸ್ಪರ್ಧಿಸಿ ಅನ್ನುವಂತಹ ಒತ್ತಡ ಹಾಕ್ತಾರೆ ಅನ್ನುವಂಥ ಮಾಹಿತಿ ಏನಿದೆ? ಏನ್ ಲೆಕ್ಕಾಚಾರ, ಏನ್ ಅವರಿಗೆ ಹಾಗಿದ್ರೆ ಭಯ ಕಾಡ್ತಾ ಇದೆ?
ಪ್ರತಿಮಾ, ಅಶ್ವಥ್ ನಾರಾಯಣ್ ಮತ್ತೆ ಅಶೋಕ್ ಒಟ್ಟಾಗಿ ಹೋಗಿದ್ದು ಇನ್ನೂ ಕುತೂಹಲದ ವಿಚಾರ.
ನಿಜ.
ಯಾಕೆಂದ್ರೆ ಅಶೋಕ್ ಮತ್ತು ಅಶ್ವಥ್ ನಾರಾಯಣ್ ನಡುವೆ ರಾಜಕೀಯವಾಗಿ ಯಾವ ರೀತಿಯ ಸಂಬಂಧಗಳಿದೆ ಅನ್ನುವಂಥದ್ದು ಬಹುತೇಕ ಎಲ್ಲ ಬಿಜೆಪಿಗರಿಗೂ ಗೊತ್ತಿದೆ. ಯಾವಾಗ ಅಶ್ವಥ್ ನಾರಾಯಣ್ DCM ಮಾಡ್ಲಾಯ್ತು, ಆರ್ ಅಶೋಕ್ ಅವರಿಗೆ ಒಬ್ಬ ಸಣ್ಣ ಬೇಸರ ಆಗಿತ್ತು, ಹೇಳ್ಕೊಳ್ಳೋಕ್ ಆಗದೆ ಇರುವಂತಹ ಬೇಸರ. ಹಾಗಾಗಿ ಈಗ ಡಿ.ವಿ. ಸದಾನಂದ ಗೌಡರಿಗೆ ನೀವು ಮತ್ತೆ ಸ್ಪರ್ಧೆ ಮಾಡಿ ಚುನಾವಣಾ ಕಣದಿಂದ ಹಿಂದೆ ಸರಿಬೇಡಿ ಹೇಳುವಂತ ಮನವಿಯನ್ನ ಇನ್ನು ಮಾಡೋದಕ್ಕೆ ಹೊರಟಿದ್ದಾರೆ ಆರ್ ಅಶೋಕ್ ಮತ್ತು ಅಶ್ವಥ್ ನಾರಾಯಣ್. ಇದರಲ್ಲಿ ನಿಶ್ಚಿತವಾಗಿಯೂ ಕೂಡ ಬೆಂಗಳೂರಿನ ಒಕ್ಕಲಿಗ ಪಾಲಿಟಿಕ್ಸ್ ಅನ್ನ ನಾವು ಕಾಣಬಹುದಾಗಿದೆ. ಚುನಾವಣೆಗೆ ನಾನು ಅಂತ ಹೇಳಿ ಸದಾನಂದ ಗೌಡರು ಮಾಧ್ಯಮಗಳಿಗೆ ಹೇಳಿದ್ರು. ಆ ಸಂದರ್ಭದಲ್ಲಿ ಅಶ್ವಥ್ ನಾರಾಯಣ್ ಕೂಡ ಮಾತನಾಡಿದ್ರು, ಜೊತೆಗೆ ಅಶೋಕ್ ಅವರು ಕೂಡ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಅಶ್ವಥ್ ನಾರಾಯಣ್ ಅವರು ಏನ್ ಹೇಳಿದ್ರು, ಇದು ಸದಾನಂದ ಗೌಡರ ವೈಯಕ್ತಿಕ ತೀರ್ಮಾನ, ಹಾಗಾಗಿ ಅದನ್ನ ನಾವು ಗೌರವಿಸ್ತೀವಿ ಹೇಳುವಂತ ಮಾತುಗಳನ್ನು ಹೇಳಿದ್ರು. ಅಶೋಕ್ ಅವರು ಕೂಡ ಅದೇ ಧಾಟಿಯಲ್ಲಿ ಮಾತನಾಡಿದ್ರು. ಆದ್ರೆ ಅವರು ನಿವೃತ್ತಿಯನ್ನ ಪಡೆದ ಬಳಿಕ ಯಾವಾಗ ಸಿಟಿ ರವಿ ಅವರ ಹೆಸರು ಬೆಂಗಳೂರು ಉತ್ತರಕ್ಕೆ ಬಹಳ ಪ್ರಬಲವಾಗಿ ಕೇಳಿ ಬಂತು, ಜೊತೆಗೆ ಶೋಭಾ ಕರಂದ್ಲಾಜೆ ಅವರದ್ದು ಕೂಡ ಆಗಾಗ ಚರ್ಚೆಗೆ ಬರ್ತಾ ಇದ್ವು. ಆದ್ರೆ ಈಗ ಶೋಭಾ ಕರಂದ್ಲಾಜೆ ಅವರು ಹೇಳಿದ್ರೆ ತಾನು ಉಡುಪಿ ಚಿಕ್ಕಮಗಳೂರಲ್ಲಿ ಸ್ಪರ್ಧೆಯನ್ನ ಮಾಡ್ತೇನೆ ಅಂತ ಹೇಳಿ ಮೊನ್ನೆ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಬಲವಾಗಿ ಉಳಿದಿರುವ ಹೆಸರು ಯಾವುದು ಅಂತ ಹೇಳಿದ್ರೆ ಅದು ಸಿಟಿ ರವಿ ಅವರ ಹೆಸರು. ಬೆಂಗಳೂರು ಉತ್ತರಕ್ಕೆ ಪ್ರತಿಮಾ ಒಬ್ಬ ಒಕ್ಕಲಿಗ ಮತ್ತು ಒಂದು ಹೆಸರುಳ್ಳ ಒಕ್ಕಲಿಗ, ಈ ಎರಡೂ ಇರುವಂತ ಒಬ್ಬ ನಾಯಕನಿಗೆ ಅವಕಾಶವನ್ನ ಕೊಟ್ಟಾಗ ಗೆಲುವು ಸುಲಭ ಎನ್ನುವಂಥದ್ದು ರಾಜಕೀಯ ಪಡೆದ ಚರ್ಚೆ. ಹೀಗಾಗಿ ಸಿಟಿ ರವಿ ಅವರಿಗೆ ಈ ಎರಡು ಸಾಮರ್ಥ್ಯವೂ ಇದೆ. ಅವರಿಗೆ ಒಳ್ಳೆಯ ಪಾರ್ಟಿಯಲ್ಲಿ ಒಳ್ಳೆಯ ಸಂಘಟಕ ಎನ್ನುವಂತಿರ್ಬಹುದು, ಪಾರ್ಟಿ ನಿಷ್ಠ ಹೇಳುವಂತ ಹೆಸರಿರ್ಬಹುದು, ಜೊತೆಗೆ ಅವರಿಗೆ ಒಬ್ಬ ಹಿರಿಯ ಲೀಡರ್ ಆಗಿ ಪಾರ್ಟಿ ವಲಯದಲ್ಲಿ ಅವ್ರದ್ದೇ ಆದ ವರ್ಚಸ್ ಕೂಡ ಇದೆ. ಈ ಬಾರಿ ವಿಧಾನಸಭೆ ಚುನಾವಣೆಯನ್ನ ಸೋತಿರಬಹುದು, ಅದಕ್ಕೆ ಬೇರೆ ಬೇರೆ ರೀಸನ್ಗಳಿದ್ದಾವೆ. ಆದ್ರೆ ಈಗ ಸಿಟಿ ರವಿ ಅವರು ಬೆಂಗಳೂರು ಉತ್ತರಕ್ಕೆ ಬರ್ತಾರೆ ಎನ್ನುವಂತ ಮಾಹಿತಿಯನ್ನ ಪಡಿತಾ ಇದ್ದಂತೆ ಆರ್ ಅಶೋಕ್ ಮತ್ತು ಅಶ್ವಥ್ ನಾರಾಯಣ್ ಸದಾನಂದ ಗೌಡರನ್ನ ಮನವೊಲಿಸುವಂತ ಪ್ರಯತ್ನ ಏನ್ ಮಾಡ್ತಾ ಇದ್ದಾರೆ.
Okay, yes,
ಇದು Bengaluru politics ಅಲ್ಲಿ ಸಿಟಿ ರವಿ ಅವರು ಎಂಟ್ರಿ ಆಗಬಾರ್ದು ಎನ್ನುವಂತ ಕಾರಣಕ್ಕಿರಬಹುದು ಅನ್ನುವಂಥದ್ದು ರಾಜಕೀಯ ವಲಯದಲ್ಲಿ ಆಗ್ತಾ ಇರುವಂತಹ ಚರ್ಚೆ.
okay, thank you Ravi ನಮ್ಮೆಲ್ಲ ಮಾಹಿತಿಗೆ.
Pratima.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.